ಓವೈಸಿ ಅವರ ಧರ್ಮದ ಜನರಿಗೆ ಅಪೀಲ್ ಮಾಡ್ತಾ ಇದ್ದಾರೆ, ಅಲ್ಲಾನ ಪ್ರಾಪರ್ಟಿ ರಕ್ಷಿಸಿ ಅಂತ.
जो जायदाद अल्लाह के नाम पर है, तुम और हम क्या जवाब देंगे हशर के मैदान में?
ಈ ಜನ ಗಲ್ಲಿ ಗಲ್ಲಿಗಳಿಗೆ ತಿರುಗಾಡಿ ವಕ್ಫ್ ಪ್ರಾಪರ್ಟಿಯನ್ನ ರಕ್ಷಿಸಿ ಅಂತ ಅಪೀಲ್ ಮಾಡ್ತಾ ಇದ್ದಾರೆ.
अपने फोन के जरिए से इस बिल के खिलाफ राय पेश करें।
50 ಲಕ್ಷಕ್ಕೂ ಅಧಿಕ ಮುಸಲ್ಮಾನರು ಇಮೇಲ್ ಮಾಡಲು ತಯಾರಿ ನಡೆಸಿದ್ದಾರೆ. ಇವತ್ತು ದೇಶದ ಮೂರನೇ ಅತಿ ಹೆಚ್ಚು ಭೂಮಿ ವಕ್ಫ್ ಬೋರ್ಡ್ ಹೆಸರಲ್ಲಿದೆ. ಮುಂದೊಂದು ದಿನ ಇಡೀ ದೇಶದ ಎಲ್ಲ ಭೂಮಿ ವಕ್ಫ್ ಮಂಡಳಿಯ ಆಸ್ತಿ ಅಂತ ಹೇಳಿದರೂ ಆಶ್ಚರ್ಯವಿಲ್ಲ. ಈಗ ಕೇಂದ್ರ ಸರ್ಕಾರ ವಕ್ಫ್ ಮಂಡಳಿಯ ಮಸೂದೆಯನ್ನು ತಿದ್ದುಪಡಿ ಮಾಡಲು ಹೊರಟಿದೆ. ದುರಂತ ಏನೆಂದರೆ, ದೇಶದ ವಿರೋಧ ಪಕ್ಷಗಳು ವಕ್ಫ್ ಮಸೂದೆಯ ತಿದ್ದುಪಡಿ ವಿರುದ್ಧ ಮುಸ್ಲಿಂ ತುಷ್ಟೀಕರಣಕ್ಕೆ ಇಳಿದಿದೆ. ಇದರ ಪರಿಣಾಮ ಕೇಂದ್ರ ಸರ್ಕಾರ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿಯನ್ನ ನೇಮಕ ಮಾಡಿದೆ. ಈಗ ಜೆಪಿಸಿ ಏನು ನಿರ್ಧಾರವನ್ನ ತೆಗೆದುಕೊಳ್ಳುತ್ತೋ ಅದು ಎಲ್ಲವೂ ನಮ್ಮ ಅಭಿಪ್ರಾಯದ ಮೇಲೆ ನಿಂತಿದೆ. QR code scan ಮಾಡಿ, ಇದು ನೇರವಾಗಿ ನಿಮ್ಮ ಇಮೇಲ್ ಐಡಿಗೆ ರೀಡೈರೆಕ್ಟ್ ಮಾಡುತ್ತೆ. ಕೇವಲ ಸೆಂಡ್ ಅಥವಾ ಸಬ್ಮಿಟ್ ಬಟನ್ ಒತ್ತುವ ಮೂಲಕ ನಮ್ಮ ಅಭಿಪ್ರಾಯವನ್ನು ಕಳಿಸಬಹುದು. ಕೊನೆಯ ದಿನಾಂಕ ನಾಳೆ, ಅಂದರೆ 13 ಸೆಪ್ಟೆಂಬರ್ 2024. ವಕ್ಫ್ ತಿದ್ದುಪಡಿ ಕಾನೂನಿನ ಮಾಹಿತಿಯನ್ನ ಬಯೋದಲ್ಲಿ ಲಿಂಕ್ ಹಾಕಲಾಗಿದೆ. ಕ್ಲಿಕ್ ಮಾಡಿ ಹಾಗೂ ಅಭಿಪ್ರಾಯಗಳನ್ನು ಹಂಚಿಕೊಳ್ಳಿ. ಹಿಂದೂಸ್ತಾನವನ್ನ ಉಳಿಸಲು ಒಂದು ಚಿಕ್ಕ ಸೇವೆಯನ್ನ ಮಾಡಿ.